ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಮತ್ತು ಇನ್ನೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬಂದೀನಿ. ಇದು ವ್ಲಾಗ್ ಏನಂತಂದ್ರೆ, ಎಸ್, ಇಡ್ಲಿ ಒಲಿ ಒಳಗೆ ಹಪ್ಪಳ ಸುಡ್ಲತ್ತಾರ ನಮ್ಮ ಮನ್ಯಾಗ. ಇದು ಭಾಳ ದಿವಸ ಆದಮೇಲೆ ನಾವು ತಿಂದಿದ್ದು, ಮಸ್ತ್ ಟೇಸ್ಟ್ ಇತ್ತು. ಇದು ಲಿಜ್ಜತ್ ಪಾಪಡ್. ಇದ್ರ ಬಗ್ಗೆ ನಮ್ಮ ಫ್ಯಾಮ್ಲಿ ಒಳಗೆ ಎಲ್ಲರೂ ರಿವ್ಯೂ ಕೊಟ್ಟಾರ. ನಮ್ಮ ಅಜ್ಜ, ನಮ್ಮ ಅಜ್ಜಿ, ನಮ್ಮ ದೊಡ್ಡಮ್ಮ, ಮಮ್ಮಿ, ಪಪ್ಪ, ನಮ್ಮ ತಮ್ಮ, ನಾನು ಎಲ್ಲರೂ ಏನೋ ಒಂಥರ ಫನ್ ವ್ಲಾಗ್ ಟೈಪ್ ಮಾಡೇವಿ. ಫಸ್ಟ್ ಟೈಮ್ ಹಿಂಗೆ ಒಂದು ವ್ಲಾಗ್ ಮಾಡಿದ್ದು ನೋಡಿರಿ. ಈ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ನನ್ನ ಚಾನಲನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾಳ ದಿವಸ ಆದ್ಮೇಲೆ ತಿಂದಿದ್ದಿದ್ದು, ಮಸ್ತ್ ಇತ್ತು ಟೇಸ್ಟ್. ನೀವು ಅಲ್ಲಿಂದ ತಿಂದ್ರಿ.
ಚೆನ್ನಾಗಿತ್ತು, ರುಚಿಕಟ್ಟಾಗಿತ್ತು. ಇಜ್ಜತ್ ಪಾಪಡ್.
ಅಡ್ವರ್ಟೈಸ್ ಬಂತು ನೋಡ್ರಿ.
ಎಲ್ಲರೂ ಅದನ್ನೇ ಉಪಯೋಗಿಸ್ಬೇಕು.
ಬಿಸಿಲು ಕೆಂಡನೇ ಮಾಯ, ಇಡ್ಲಿ ಒಲಿನೇ ಇಲ್ಲ. ಅದರಲ್ಲೂ ಇಂಥದ್ದು ಸಿಕ್ಕಿದ್ರೆ ಈ ಚಳಿಯಲ್ಲಿ ತಿನ್ನೋದು ತುಂಬ ಖುಷಿ.
ಚಲೋ ಆಗಿದ್ದು ಹಪ್ಪಳ.
ಹಪ್ಪಳ ಚೆನ್ನಾಗಿದೆ. ಸೂಪರ್.
ಗಂಟ್ಲಕತ್ತೈತ್ ಮನಸ.
ಚಲೋ.